ಮುಂಚೆ ಅದನ್ನ ಸೋಯಿಸಿ ಕುಡಿ. ಅಲ್ಲಿ ಒಂದು ವಿಶೇಷತೆ ಇದೆ. ಏನ್ ಕೇಳಿದ್ರೆ, ಈ ಗೌರಿ ತದಿಗೆ ಅಂದ್ರೆ ಚೌತಿಯ ಮುಂಚೆ ಪಲವಳಿ ಕಟ್ಟೋದು ಅಂತ ಹೇಳಿ.
ಕಬ್ಬು ತಿನ್ನಬಾರ್ದು.
ಅಲ್ಲ, ಪಲವಳಿ ಕಟ್ಟೋದು ಅಂತ ಇದೆ.
ಫಲಾವಳಿ.
ಪಲವಳಿ ಕಟ್ಟೋದು.
ಎಲ್ಲ ಮಾಡ್ತಾರೆ.
ಅದು ಪಲವಳಿ ತಂದು ದೇವ್ರ ಮುಂದೆ ಎಲ್ಲ ಕಟ್ಟೋದು. ಆ ಪಲವಳಿಯಲ್ಲಿ ಏನಿರ್ತಿತ್ತು? ಗಂಗಮ್ಮನಹಳ್ಳು, ಗೌರಿ ಮುತ್ತು, ಕಲ್ಕರ್ಕಿ ಇವೆಲ್ಲ ಇವು ತಂದು ಕಟ್ತಿದ್ರು ಅಲ್ಲಿ. ಈಗ ಏನ್ ಮಾಡ್ತಾರೆ ಗೊತ್ತಾ? ನಮ್ಮ ಧರ್ಮದಲ್ಲಿ ಎಲ್ಲ ಯಾರು ಇಲ್ಲ ಹೋದ್ರು ಎರಡು ತೊಂಡೆಕಾಯಿ ಬೆಂಡೆಕಾಯಿ ತಂದ್ರು, ಮ್ಯಾಲ ಬಾಡಿದ್ದು ತಂದು ತಂದು ಕಟ್ಬಿಟ್ರು.
ರೆಡಿಮೇಡ್.
ಆ ಪಲವಳಿಯನ್ನ ಯಾಕೆ ಕಟ್ತಾರೆ ಕೇಳಿ ಅವರಿಗೆ ಗೊತ್ತಿಲ್ಲ. ಆಚರಣೆ ಮಾಡಿದ್ರು ಏನ್ ಕಾರಣಕ್ಕೆ ಏನು ಗೊತ್ತಿಲ್ಲ. ಕಾರಣ ಏನು ಕೇಳಿದ್ರೆ, ಅಲ್ಲಿ ಆ ಗಂಗಮ್ಮನ ಹಳ್ಳು ಅಂತ ಇರ್ತದಲ್ಲ, ಗಂಗಮ್ಮ ಅಂತ ಅಥವಾ ಜ್ಯೋತಿಷ್ಮತಿ ಅಂತ ಕರೀತಾರೆ ಅದಕ್ಕೆ. ಅದರ ಕಾಳುಗಳನ್ನ ಹೆಣ್ಣು ಮಕ್ಕಳಿಗೆ ಈ ಮುಟ್ಟಿನ ಸಮಯದಲ್ಲಿ ಬರ್ತಕ್ಕಂಥ ಹೊಟ್ಟೆ ನೋವು ತಾಯಂದಿರಿಗೆ, ಅವ್ರಿಗೆ ಅರ್ಧ ಅದನ್ನ ಕೊಟ್ರೆ ಒಂದ್ ಅರ್ಧ ಗಂಟೆ ಒಳಗೆ ಅವಕ್ಕೆ ಹೊಟ್ಟೆ ನೋವು ಇಲ್ಲ. ಅರ್ಧ ಗಂಟೆ ಬೇಡ, 10 ನಿಮಿಷದಲ್ಲಿ ಹೊಟ್ಟೆ ನೋವು ಕಡಿಮೆ ಆಗ್ತದೆ ಅದ್ರಲ್ಲಿ. ಗಂಗಮ್ಮನ ಹಳ್ಳು. ಗೌರಿ ಮುತ್ತು, ಗೌರಿ ಮುತ್ತಿದೆ ಅಲ್ಲ, ಗರ್ಭಕೋಶದ ತೊಂದರೆಗಳಿಗೆ ಗೌರಿ ಮುತ್ತನ್ನ ಅದನ್ನ ಅರೆದು ನೀರಲ್ಲಿ ಹಾಕಿ ಕೊಟ್ರೆ ಗರ್ಭಕೋಶ ಜಾರುವುದು ಕಡಿಮೆ ಆಗ್ಬಿಡ್ತದೆ. ಯುಟ್ರಿಸ್ ರಿಮೂವ್ ಮಾಡೋ ಕೆಲಸನೇ ಇಲ್ಲ ಹೆಣ್ಮಕ್ಳಿಗೆ. ಬೆಸ್ಟ್ ಮೆಥಡ್ ಅದನ್ನ ತಂದು ಕೊಡ್ತಿದ್ರು. ಈ ತರ ಗಿಡಮೂಲಿಕೆಗಳು, ಔಷಧಿ ಗಿಡಗಳು ಇದನ್ನ ಕಟ್ಟೋದು ಅಂತ ಹೇಳಿ ತಂದು ಕಟ್ಟಿ ಅದನ್ನ ತೋರಿಸ್ತಿದ್ರು ಜನರಿಗೆ.
ಆ ಜನರಿಗೆ ಅನುಭವ
ಜನರಿಗೆ ತೋರಿಸ್ಲಿಕ್ಕೆ ಅದನ್ನ ಕಟ್ತಿದ್ರು. ಅದು ಒಂದು ಶಾಸ್ತ್ರ. ಯಾಕೆ ಕೇಳಿದ್ರೆ ಆರೋಗ್ಯ ಅದನ್ನ ತೋರಿಸ್ತಾ ಇದ್ರು. ಈಗೆಲ್ಲ ಏನಿಲ್ಲ, ತಂದ್ರು ಪ್ಯಾಟರ್ನ್ ಸಿಕ್ಕೋದು ತಂದ್ರು ಕಟ್ಟಿದ್ರು, ಏನು ಅರ್ಥ ಇಲ್ಲ.
ಚಾವಂತಿಕಾಯಲ್ಲಿ
ಅದಕ್ಕೆ. ಮಾವಿನ ಟೊಂಗೆ ಶಕ್ತಾರೆ ಯಾಕೆ? ಯಾರಿಗೆ ಕೇಳಿ ಹಿಂದೂ ಧರ್ಮದವರಿಗೆ?
ಆಂಟಿಬಯೋಟಿಕ್ಸ್.
ನೋಡಿ, ಈಗ ಲಾಂಟನ್ ಬಟ್ಟಿ ತಂದು ಶಕ್ಕೋದಿತ್ತಲ್ಲ, ಅದನ್ನ ಯಾಕೆ ಸಿಕ್ಕೋದಿಲ್ಲ? ಸಿಗತ್ತಲ್ಲ ಪಾರ್ಥೇನಿಯಂ, ಯಾಕೆ ಸಿಕ್ಕೋದಿಲ್ಲ ಅಲ್ಲಿ? ಯಾರಿಗೆ ಕೇಳಿ ಗೊತ್ತಿಲ್ಲ. ಏನ್ ಕೇಳಿದ್ರೆ ಅದನ್ನ ಸಿಕ್ಕೋದ್ರಿಂದ, ಅದರಲ್ಲಿ ಟೊಂಕೆಯನ್ನು ತಂದು ಹಾಕೋದ್ರಿಂದ ಅದು ಹೊರಗೆ ಸೂಸ್ತಕ್ಕಂತಹ ಆ ಒಂದು ಇದೇನಿದೆ, ವಾತಾವರಣದಲ್ಲಿ ಬಿಡ್ತಕ್ಕಂತಹ ಗಾಳಿ ಏನಿದೆ, ಅದರಲ್ಲಿಂದ ಮನುಷ್ಯನ ಮನಸ್ಸು ಪ್ರಫುಲ್ಲತೆ ಆಗ್ತದೆ, ಕೆಟ್ಟ ಯೋಚನೆಗಳಿಂದ ಹೊರಗೆ ಬರ್ತಾನೆ ಮನುಷ್ಯ. ಬಹಳ ಒಳ್ಳೇದದು. ಅದನ್ನ ಬಹಳ ಒಳ್ಳೇದು ಅಂತ ಹೇಳಿ ಮಕ್ಕಳಿಗಿಂತ ಹಿಡಿದು ಪ್ರತಿಯೊಬ್ಬರಿಗೂ ಕೂಡ ಅದರ ಗಾಳಿಯನ್ನು ಸೇವನೆ ಮಾಡೋದ್ರಿಂದ ಬಹಳ ಒಳ್ಳೇದು ಅಂತ ಹೇಳಿ ಮಾವಿನ ಟೊಂಕೆಯನ್ನು ತಂದು ಅದನ್ನ ಅಲ್ಲಿ ಹಾಕಿದ್ರು. ಬಿಟ್ರೆ ಲಾಟನ್ ಮಟ್ಟಿನೋ ಇನ್ಯಾವುದೋ ಇದನ್ನ ತಂದು ಹಾಕ್ಲಿಲ್ಲ.
ಈಗ ಪ್ಲಾಸ್ಟಿಕ್ ಸರ್.
ಏನು ಈಗ?
ಪ್ಲಾಸ್ಟಿಕ್.
ಸಾಕಷ್ಟು ಇಂಥದ್ದು ಬಹಳಷ್ಟು ವಿಧಾನಗಳಿದ್ದಾವೆ.
ಅವ್ರ ಮನೆಗೆ ಅದೇ ತಗೊಂತೀಗ ಪ್ಲಾಸ್ಟಿಕ್ ಅಲ್ಲ ಮೇಡಮ್?
ನಿಮಗೆ ಹೇಳ್ತೇನೆ, ಎಂತೆಂತಹ ರೋಗಗಳು ಬರದೇ ಇದ್ದಂತೆ ಎಂತೆಂತಹ ಔಷಧಿಗಳನ್ನ ನಾವು ಉಪಯೋಗ ಮಾಡಬಹುದು. ಗಿಡಮೂಲಿಕೆಗಳೆಲ್ಲ ಇದಾವೆ ಅವೆಲ್ಲ. ಇವತ್ತು ನಮಗೆ ಗೊತ್ತಿಲ್ಲ.
ಪ್ಲಾಸ್ಟಿಕ್ ತೋರಣ.